DevarayaSamudra ಕಂದಾಯ ವ್ಯಾಪ್ತಿಯ ಭೂಗಳ್ಳರ ಕಪಿಮುಷ್ಟಿಯಲ್ಲಿರುವ ಸಾವಿರಾರು ಎಕರೆ ಸರ್ಕಾರಿ ಬಂಡೆ ಖರಾಬು ಗೋಮಾಳ ಜಮೀನನ್ನು ಒತ್ತುವರಿ ತೆರವುಗೊಳಿಸೋರು ಯಾರು? ಇವತ್ತು ಕಲ್ಲು ಬಂಡೆ ಇದೆ, ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆ ಕಳೆದಿದ್ರೆ ಅದು ಸಂಪೂರ್ಣವಾಗಿ ಮಣ್ಣು ಮುಚ್ಚಿ ಅದು ಇದು ನಮ್ಮ ತಾತನ ಆಸ್ತಿ, ಮುತ್ತಾತನ ಆಸ್ತಿ ಅಂತ ಹೇಳ್ಬಿಟ್ಟು ಬೆಂಗಳೂರು ಭೂಗಳ್ಳರು ಏನು ನಾಮಫಲಕ ಬರೀತಾ ಇದ್ದಾರೆ. ಇದರ ಹಿಂದೆ ಇರುವಂತಹ ಕಂದಾಯ ಅಧಿಕಾರಿಗಳು ಯಾರು? ಯಾಕಂದ್ರೆ ಇವತ್ತು ಗ್ರಾಮೀಣ ಸೇವೆ ಮಾಡ್ಬೇಕಂದ್ರೆ ಕಂದಾಯ ಅಧಿಕಾರಿಗಳಿಗೆ ಚಳಿ ಜ್ವರ ಬರ್ತದೆ, ಸಗಣಿ ಗಂಜಲ ಧೂಳಿ ಏನು ಅವ್ರ ಕಣ್ಣು ಕಾಣಿಸಲ್ಲ. ಆದ್ರೆ ಬೆಂಗಳೂರು ಕೋಲಾರ ಅಂದ್ರೆ ಇವಾಗ ಮುಳಬಾಗಿಲು ನಗರದಲ್ಲಿ ಎಲ್ಲಿ ನೋಡು ಆರ್ I V A ರೂಮುಗಳು, ಅವ್ರಿಗೊಬ್ಬ ದಲ್ಲಾಳಿ, ಒಬ್ಬ ಆರ್ I V A ಯಾವ ರೀತಿ ಮಟ್ಟಕ್ಕಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿ ಗ್ರಾಮ ಸಹಾಯಕನು ಬುಕ್ಗಳೆಲ್ಲ ಬರೀತಾನೆ, ರೆಸರ್ ಎಲ್ಲ ಬರೀತಾನೆ. ಆ ಆದ್ರೆ ಬಂದ ರೈತರಿಗೆ ಅವರು ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಡ್ತಾನೆ. ಆದ್ರೆ ಅದು ಸರ್ಕಾರದ ಸಂಬಳ ಪಡೋ ಆರ್ I V ಯಾವುದೇ ರೀತಿಯ ಸಾರ್ವಜನಿಕ ಕೆಲಸ ಮಾಡ್ತಾ ಇಲ್ಲ. ಇವತ್ತು DevarayaSamudra ಕಂದಾಯ ವ್ಯಾಪ್ತಿಯ ಭೂ ಹಗರಣ ತನಿಖೆ ಮಾಡಬೇಕು ಮಾಡ್ಬೇಕು ನಿರಂತರವಾಗಿ ರೈತ ಸಂಘದ ಹೋರಾಟ ಮಾಡ್ತಾನೆ ಇದೀವಿ. ಮಾನ್ಯ ಹಿಂದೆ ಇದ್ದಂತಹ ತಹಸೀಲ್ದಾರ್ಗಳು ಸುಮಾರು ಹತ್ತು ಜನ ತಹಸೀಲ್ದಾರ್ ಬದಲಾವಣೆ ಆಗಿದ್ದಾರೆ. ಕಂದಾಯಿ DevarayaSamudra ಕಂದಾಯ ವ್ಯಾಪ್ತಿಯ ಸರ್ಕಾರಿ ಭೂಮಿನ ಉಳಿಸುವಂತ ಅಧಿಕಾರಿಗಳು ಪ್ರಾಮಾಣಿಕ ಅಧಿಕಾರಿಗಳು ಯಾರು ಬಂದಿಲ್ಲ. ಇವತ್ತು ಯಾವುದೋ ಒಂದು ಸಮಸ್ಯೆ ಇರೋ ಜಮೀನ್ ಮೇಲೆ ಹತ್ತು ಲಕ್ಷ ಬಂಡವಾಳ ಹಾಕ್ತಾರೆ, ಅದನ್ನು ಒಂದೂವರೆ ಎರಡು ಕೋಟಿಗೆ ಮಾರ್ತಾ ಇರ್ತಾರೆ. ಇದು ಯಾವ ನ್ಯಾಯ ನಾವು ಕೇಳ್ತಾರೆ ಅಂದ್ರೆ, ಅದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಪಕ್ಕದಲ್ಲಿರುವ DevarayaSamudra ಕಂದಾಯ ವ್ಯಾಪ್ತಿಯಲ್ಲಿರುವ ಸಾವಿರಾರು ಎಕರೆ ಭೂಗಳರ ಕಪಿಲಿರುವ ಸರ್ಕಾರಿ ಭೂಮಿಯನ್ನು ಉಳಿಸಬೇಕು. ಅದರ ಜೊತೆಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ DevarayaSamudra ಕಂದಾಯ ವ್ಯಾಪ್ತಿಯ ಕುರುಬರಹಳ್ಳಿ ಮತ್ತು ಕೊತ್ತಮಂಗಲ ಈ ಒಂದು ವ್ಯಾಪ್ತಿಗೆ ಬರುವಂತಹ ಶಂಕರರೆಡ್ಡಿ ಅಂದ್ರೆ ದಿವಂಗತ ಶಂಕರರೆಡ್ಡಿ ಬೆಂಗಳೂರು ಮೂಲದವರು, ಸುಮಾರು ಹನ್ನೆರಡು ಎಕರೆಗೆ ಮಾತ್ರ ಡಾಕ್ಯುಮೆಂಟ್ ಇದೆ, ಎಲ್ಲಾ ದಾಖಲೆ ಇದೆ ಹನ್ನೆರಡು ಎಕರೆಗೆ. ಅವರು ಇವತ್ತು ನಲವತ್ತು ನಲವತ್ತೈದು ಎಕರೆಗೆ ಕಾಂಪೌಂಡ್ ನಿರ್ಮಾಡ್ಕೊಂಡು ಇದು ನಮ್ಮ ಆಸ್ತಿ, ನಮ್ಮ ಅಪ್ಪನ ಆಸ್ತಿ, ತಾತನ ಆಸ್ತಿ ಅಂತ ಮಾಡ್ತಾ ಇದ್ದಾರೆ. ಈ ಕೂಡಲೇ ಇದಕ್ಕೆ ಸಂಬಂಧಪಟ್ಟಂತಹ ಮಾನ್ಯ ತಹಸೀಲ್ದಾರರಿಗೆ ಮತ್ತೆ ಆವಣಿಯ ನಾಡ ಕಚೇರಿ ಉಪ ತಹಸೀಲ್ದಾರರಿಗೆ, ಆರ್ I V ಅವರಿಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಈ ಒಂದು ಶಂಕರರೆಡ್ಡಿ ಅವರು ಭೂ ಸ್ವಾಧೀನದಲ್ಲಿರುವ ಅಕ್ರಮವಾಗಿ ಗೋಮಾಳ ಜಮೀನನ್ನು, ಕಲ್ಲು ಬಂಡೆಗಳನ್ನು ಭೂ ಸ್ವಾಧೀನ ಮಾಡಿಕೊಂಡು ಅಕ್ರಮ ಕಾಂಪೌಂಡ್ ನಿರ್ಮಿಸಿರುವ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಸರ್ವೆ ಮಾಡಿಸಿ ನಿಮ್ಮ ಕಂದಾಯ ವ್ಯಾಪ್ತಿ ಅಂದ್ರೆ ಅವ್ರಿಗೆ ಎಷ್ಟು ಡಾಕ್ಯುಮೆಂಟ್ ಇದೆ ಅದರ ಜಮೀನ್ ಬಿಟ್ಟು ಉಳಿಕೆ ಜಮೀನನ್ನು ಕುರಿಗಾಯಿಗಳಿಗೆ ಇಲ್ಲ ಅಭಿವೃದ್ಧಿ ಜಮೀನುಗಳಿಗೆ ಇಲ್ಲ ಯಾರನ್ನು ಸುತ್ತಮುತ್ತ ಭೂಮಿ ಇಲ್ಲದ ರೈತರನ್ನು ಗುರುತಿಸಿ ಒಂದರಿಂದ ಎರಡು ಎಕರೆ ಅವರಿಗೆ ಮಂಜೂರು ಮಾಡುವ ಮುಖಾಂತರ ಅವರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಮಾನ್ಯ ತಹಸೀಲ್ದಾರರಲ್ಲಿ ಮನವಿಯನ್ನು ಮಾಡುವ ಜೊತೆಗೆ ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲಿರುವ ಈ ಒಂದು ಬಂಡೆ ಖರಾಬಿನಲ್ಲಿ ಈ ಕೆಳ ಇರುವಂತಹ ಅಂದ್ರೆ ಮಿಲಿಟರಿಗೆ ಅಂದ್ರೆ ದೇಶ ಸೇವೆ ಅಂತ ಮಾಡಿರುವಂತಹ ಸುಮಾರು ಜನ ಇದ್ದಾರೆ. ಅದ್ರ ಜೊತೆಗೆ ಊರುಗಳಿದೆ, ದೇವಸ್ಥಾನ ಇದೆ. ಅದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ದಿಂದ ಈ ಒಂದು ಬಂಡೆ ಖರಾಬಲ್ಲಿ ಏನೋ ರಸ್ತೆ ಹೋಗ್ತದೆ, ನಮ್ಮ ಹೊಲ ನಮ್ಮ ರಸ್ತೆ ಒಂದು ಯೋಜನೆಯಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಮೊನ್ನೆ ತಹಸೀಲ್ದಾರ್ ಅವರಿಗೆ ಮತ್ತು ಸಂಬಂಧಪಟ್ಟ ಕಂದಾಯ ಅಧಿಕಾರಿಗಳಿಗೆ ಮನವಿಯನ್ನು ಮಾಡ್ತಾ ಇದ್ದೀವಿ.